ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಬಿಂದು ಒಂದು. ಈ ಕೆಳಗಿನವುಗಳು ವರ್ಗ ಸಮೀಕರಣಗಳು ಎಂಬುದನ್ನು ಪರೀಕ್ಷಿಸಿ. ಹಿಂದಿನ ವಿಡಿಯೋದಲ್ಲಿ ಒಂದರಿಂದ ಆರು ಉಪ ಪ್ರಶ್ನೆಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಏಳನೇದು bracket x plus two whole cube is equal to ಎರಡು x bracket x square minus ಒಂದು ಬ್ರ್ಯಾಕೆಟ್ ಕ್ಲೋಸ್. ಈ ಒಂದು ವರ್ಗ ಸಮೀಕರಣ ಅದರಿ. ಇದು ವರ್ಗ ಸಮೀಕರಣ ಅದನ ಇಲ್ಲ ಎಂಬುದು ಪರೀಕ್ಷಿಸಬೇಕು. ಆ ಇತ್ತು ಅಂತಂದ್ರೆ, ಅಂದ್ರೆ ವರ್ಗ ಸಮೀಕರಣದ ವರ್ಗ ವರ್ಗ ಸಮೀಕರಣದ ಆದರ್ಶ ರೂಪ ಇದದರೆ ಈ ರೂಪದಲ್ಲಿ ಇದನ್ನು ಬಿಡಿಸಿದಾಗ, ಸಂಕ್ಷಿಪ್ತಪಡಿಸಿದಾಗ, ಇದನ್ನು ಬಿಡಿಸಿದಾಗ ಏನು? A x square plus b x plus c is equal to zero. ಬ್ರ್ಯಾಕೆಟ್ದಾಗ ಒಂದು ನಿಯಮ ಕೊಟ್ಟಿದ್ದಾರೆ, a is not equal to zero. ಆ ನಿಯಮದಾಗ ಬಂತಂತಂದ್ರೆ ಈ ಒಂದು ಸಮೀಕರಣಕ್ಕ ವರ್ಗ ಸಮೀಕರಣ ಅದ ಅಂತ ಹೇಳಬೇಕು. ಇಲ್ಲ ಆ ಒಂದು ಆದರ್ಶ ರೂಪದಾಗ ಈ ಒಂದು ಸಮೀಕರಣ ಇರಲಿಲ್ಲ ಅಂತಂದಾಗ ಇದು ಸಮೀಕರಣ ಎಂಬುದು ವರ್ಗ ಸಮೀಕರಣ ಇಲ್ಲ ಅಂತ ಹೇಳಬೇಕು. ಇದನ್ನು ಬಿಡಿಸಿದಾಗ x plus two whole cube ಎಂಬುದು ಇದು bracket a plus b whole cube is equal to a cube plus a cube plus b cube plus three A b bracket a plus b. ಇದು ಒಂದು ಸೂತ್ರದಲ್ಲಿ ಬರ್ತದೆ ಮಕ್ಕಳೇ. ಈ ಇದು ಎಂಬುದು ಈ ಸಮೀಕರಣ ಎಂಬುದು ಈ ಸೂತ್ರದಲ್ಲಿ ಬಂದಾಗ ಈ ಇದರಲ್ಲಿ ಬರೆದಾಗ ಎ ಅಂತಂದ್ರೆ ಎಕ್ಸು, ಬಿ ಅಂತಂದ್ರೆ ಎರಡಂತೂ ಪರಿಗಣಿಸಿದಾಗ ಇದನ್ನು ಎ ಅಂತಂದ್ರೆ ಎಷ್ಟು ರೀ? ಎಕ್ಸ್, ಎಕ್ಸ್ ಕ್ಯೂಬ್ ಅಂತ ಬರ್ಕೋಬೇಕು. ಪ್ಲಸ್ ಪ್ಲಸ್ ಬಿ ಅಂತಂದ್ರೆ ಎಷ್ಟು? ಎರಡು ಅರ ಘಾತ ಮೂರದ, ಅದು ಕ್ಯೂಬ್ ಅಂತ ಬರ್ಕೋಬೇಕು. ಪ್ಲಸ್ ಮೂರು ಬರ್ದೀನಿ. ಎ ಅಂತಂದ್ರೆ ಎಷ್ಟು? ಎಕ್ಸ್. ಬಿ ಅಂತಂದ್ರೆ ಎಷ್ಟು? ಎರಡು. ಇದು ಬ್ರ್ಯಾಕೆಟ್ ಎ ಅಂತಂದ್ರೆ ಎಷ್ಟು? ಎಕ್ಸ್ ಪ್ಲಸ್ ಬಿ ಅಂತಂದ್ರೆ ಎಷ್ಟು? ಎರಡು. ಇದನ್ನು ಬರೆದಾಗ ಸಮನಾಗಿದೆ. ಇದನ್ನು ಬರೀಲೇಬೇಕು. ಎರಡು x bracket x square minus ಒಂದು ಬ್ರ್ಯಾಕೆಟು ಕ್ಲೋಸ್. ಇದನ್ನು ಬಿಡಿಸಿದಾಗ x cube x cube plus ಇದನ್ನು ಬಿಡಿಸಿದಾಗ ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಇದನ್ನು ಎಂಟು ಪ್ಲಸ್ ಇದನ್ನು ಇದು ಗುಣಿಸಿದಾಗ ಮೂರು ಇಂಟು ಎಕ್ಸ್ ಅಂತ ಮೂರು ಎಕ್ಸ್, ಮೂರು ಎಕ್ಸ್ ಇಂಟು ಟು ಅಂತಂದ್ರೆ ಎರಡು ಆರು ಎಕ್ಸ್, ಇದು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಎರಡು ಹೆಂಗದ ಹಂಗೆ ಬರ್ಕೋಬೇಕು. ಮತ್ತು ಈ ಇದರಿಂದ ಇದು ಗುಣಿಸಿದಾಗ ಅಂದ್ರೆ ಒಂದು ಪದದಿಂದ ಎರಡು ದ್ವಿ ಏಕಪದದಿಂದ ದ್ವಿಪದಕ್ಕೆ ಏನು ಮಾಡ್ಬೇಕು? ಗುಣಾಕಾರ ಮಾಡಬೇಕು. ಎರಡು ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂತಂದ್ರೆ ಎರಡು ಎಕ್ಸ್ ಕ್ಯೂಬ್, ಇಲ್ಲಿ ಪ್ಲಸ್ ಇಲ್ಲಿ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಎಕ್ಸ್ ಅಂತ ಬರ್ದೇವು ಮಕ್ಕಳೇ. ಬರ್ದಾದ ನಂತರ ಇದನ್ನು ಎಕ್ಸ್ ಕ್ಯೂಬ್ ಪ್ಲಸ್ ಎಂಟು ಎಕ್ಸ್ ಪ್ಲಸ್ ಇದನ್ನು ಇದು ದ್ವಿಪದ, ಇದು ಏಕಪದ. ದ್ವಿಪದದಿಂದ ಇದು ಏಕಪದದಿಂದ ದ್ವಿಪದ ಗುಣಾಕಾರ ಮಾಡಬೇಕು. ಆರು ಇಂಟು ಎಕ್ಸ್ ಅಂತಂದ್ರೆ ಆರು ಎಕ್ಸ್ ಇಂಟು ಎಕ್ಸ್ ಅಂತ x square plus into plus plus ಆರು ಇಂಟು ಎರಡು ಅಂತಂದಾಗ ಹನ್ನೆರಡು ಎಕ್ಸ್ ಹೆಂಗದ ಹಂಗೆ ಸಮಾನಾಗಿದೆ. ಇದು ಎರಡು ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್ ಹೆಂಗದ ಹಂಗೆ ಬರ್ದೆ ಮಕ್ಕಳೇ. ಬರೆದ ನಂತರ ಇವು ಬಲಭಾಗದಲ್ಲಿದ್ದಂಥ ಪದಗಳನ್ನು ಎಡಭಾಗಕ್ಕೆ ಬಂದಾಗ ಮೈನಸ್ ಆಗ್ತದೆ. ಎಕ್ಸ್ ಕ್ಯೂಬ್ ಪ್ಲಸ್ ಎಂಟು ಎಕ್ಸ್ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಹನ್ನೆರಡು ಎಕ್ಸ್ ಇಲ್ಲಿ ಪ್ಲಸ್ ಇದ್ದಿಂದು ಸಮಾನಾಗಿದೆ ಚಿಹ್ನೆ ಎಡಭಾಗಕ್ಕೆ ಬಂದಾಗ ಮೈನಸ್ ಎರಡು ಎಕ್ಸ್ ಕ್ಯೂಬ್ ಇದು ಮೈನಸ್ ಎರಡು ಎಕ್ಸ್ ಇದ್ದಿಂದು ಸಮಾನಾಗಿದೆ ಚಿಹ್ನೆ ಈ ಕಡೆ ಬಂದಾಗ ಪ್ಲಸ್ ಎರಡು ಎಕ್ಸ್ ಸಮನಾಗಿದೆ. ಸಮನಾಗಿದೆ ಇಲ್ಲ ಅಂತಂದ್ರೆ ಈ ಕಡೆ ಮುಂದೆ ಸೊನ್ನೆ ಅಂತ ಬರಿಬೇಕು ಮಕ್ಕಳೇ. ಈಗ ಸಜಾತಿ ಪದಗಳನ್ನು ಕೂಡಿಸ್ರಿ ಮತ್ತು ವಿಜಾತಿ ಪದಗಳನ್ನು ಹಾಗೆ ಬಿಡ್ರಿ. ಸಜಾತಿ ಪದಗಳನ್ನು ನಾವು ಕೂಡಿಸಿದಾಗ ಇಲ್ಲಿ ನೋಡ್ರಿ, ಇಲ್ಲಿ x cube plus x cube ಅದ ಮತ್ತು ಇಲ್ಲಿ ಮೈನಸ್ ಎರಡು ಎಕ್ಸ್ ಕ್ಯೂಬ್ ಅದ ಅಂತಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಅಂತಂದ್ರೆ ಒಂದು ಸಮ ಒಂದು ವಿಜಾತಿ ಚಿಹ್ನೆ, ಬೇರೆ ಬೇರೆ ಚಿಹ್ನೆಗಳಿದ್ದಾಗ ಏನು ಮಾಡಬೇಕು? ಕಳಿಬೇಕು. ಕಳೆದಾಗ ಇದು ಎಕ್ಸ್ ಕ್ಯೂಬ್ ಒಂದು, ಇದು ಎರಡು ಎಕ್ಸ್ ಕ್ಯೂಬ್ ಅದ. ಎರಡು ಎಕ್ಸ್ ಕ್ಯೂಬ್ದಲ್ಲಿ ಒಂದು ಎಕ್ಸ್ ಕ್ಯೂಬ್ ಕಳೆದಾಗ ಎಷ್ಟು ಅಂತಂದ್ರೆ ಮೈನಸ್ ಎಕ್ಸ್ ಕ್ಯೂಬ್ ಅಂತ ಬರ್ತದೆ ಮಕ್ಕಳೇ. ಇದನ್ನು ಇದನ್ನು ಕಳೆದೆವು. ಮತ್ತು ಇಲ್ಲಿ ಆರು ಎಕ್ಸ್ ಸ್ಕ್ವಯರು ಮತ್ತು ಆರು ಎಕ್ಸ್ ಸ್ಕ್ವಯರು ಇದು ಸಹ ಹೆಂಗದ ಹಾಗೆ ಬರಬೇಕು. ಆರು ಎಕ್ಸ್ ಸ್ಕ್ವಯರು ಇದು ಹನ್ನೆರಡು ಎಕ್ಸ್ ಮತ್ತು ಎರಡು ಎಕ್ಸ್ ಕೂಡಿಸಿದಾಗ ಎಷ್ಟು? ಹದಿನಾಲ್ಕು ಎಕ್ಸ್ ಆಗುತ್ತದೆ. ಮತ್ತು ಇಲ್ಲಿ ಯಾವ ಚಿಹ್ನೆ ಇಲ್ಲ, ಇದು ಎಂಟದ, ಎಂಟನ್ನು ಬರಬೇಕು, ಸಮಾನಾಗಿದೆ ಸೊನ್ನೆ ಅಂತ ಕೂಡಬೇಕು. ಇಲ್ಲಿ ಇದನ್ನು ಬಿಡಿಸಿದಾಗ ನೋಡಬೇಕು ಯಾವ ರೂಪದಾಗ ಅದ ಅಂತಂದ್ರೆ ಎಕ್ಸ್ ಕ್ಯೂಬ್ ಪ್ಲಸ್ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ಎಂಟು ಸಮಾನಾಗಿದೆ ಸೊನ್ನೆ. ಇದನ್ನು ಅಂಬದು ಸ್ವಲ್ಪ ಇದು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ನೋಡಿದಾಗ x square plus b x plus c equal to zero ರೂಪದಾಗ ಅದನ್ನೆಲ್ಲ ನೋಡ್ಕೋಬೇಕು. ಇತ್ತು ಅಂತಂದ್ರೆ ಇದು ವರ್ಗ ಸಮೀಕರಣ. ಆ ಒಂದು ಆದರ್ಶ ರೂಪದಲ್ಲಿ ಈ ಒಂದು ಸಮೀಕರಣ ಇಲ್ಲ ಮಕ್ಕಳೇ. ಆದ್ದರಿಂದ ಕೆಳಗಡೆ ದತ್ತ ಸಮೀಕರಣವು ದತ್ತ ಸಮೀಕರಣವು ವರ್ಗ ವರ್ಗ ಸಮೀಕರಣವಾಗಿಲ್ಲ ಅಂತ ಬರಬೇಕು ಮಕ್ಕಳೇ. ಅದೇ ರೀತಿ ಇದು ಕೊನೆಯ ಉಪಪ್ರಶ್ನೆ. ಇದನ್ನು ಸ್ವಲ್ಪ ಗಮನಿಸಿದಾಗ ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus one is equal to bracket x minus two whole cube ಎಂಬುದು ಇದು ಒಂದು ನಿತ್ಯ ಸಮೀಕರಣದ ರೂಪದಲ್ಲದ. ಅದು ಯಾವ ಸೂತ್ರ ಅಂತಂದ್ರೆ bracket a minus b whole cube is equal to a cube minus b cube minus three a b bracket a minus b ಈ ಒಂದು ಸೂತ್ರದ ಮಕ್ಕಳೇ. ಇದು ಎಂಬುದು ಈ ಸೂತ್ರದಲ್ಲಿ ಬರೀಬೇಕು, ವಿಸ್ತರಿಸಿ ಬರಬೇಕು. ವಿಸ್ತರಿಸಿ ಬರೆದಾಗ ಇಲ್ಲಿ ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus one ಇದು ಅಂಬದು ಹೆಂಗದ ಹಂಗೆ ಬರ್ದ ಸಮಾನಾಗಿದೆ. ಇದನ್ನು ಅಂಬದು ಈ ರೂಪದಲ್ಲಿ ಬರಬೇಕು. ಎ ಅಂತಂದ್ರೆ ಎಕ್ಸು, ಬಿ ಅಂತಂದ್ರೆ ಎರಡು. ಎ ಅಂತಂದ್ರೆ ಎಕ್ಸ್ ಕ್ಯೂಬ್ ಮೈನಸ್ ಬಿ ಅಂತಂದ್ರೆ ಎರಡು whole cube minus three A ಅಂತಂದ್ರೆ ಎಕ್ಸು ಬ್ರ್ಯಾಕೆಟ್ ಬಿ ಅಂತಂದ್ರೆ ಎರಡು ಬ್ರ್ಯಾಕೆಟ್ ಎ ಅಂತಂದ್ರೆ ಎಕ್ಸು ಮೈನಸ್ ಬಿ ಅಂತಂದ್ರೆ ಎರಡು. ಇದು ಒಂದು ಸೂತ್ರದಲ್ಲಿ ಬರೆದಾಗ ಇಲ್ಲಿ ಇದನ್ನು ಸ್ವಲ್ಪ ಬಿಡಿಸ್ಬೇಕು. ಇದು ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವಯರ್ ಮೈನಸ್ ನಾ x plus one is equal to x cube as it is minus ಇದನ್ನು ಘನ ಮಾಡಿದಾಗ ಎರಡು ಎಂಬುದು ಮೂರು ಸಲ ಬರ್ಕೊಳ್ಬೇಕು. ಎರಡು ಇಂಟು ಎರಡು, ಎರಡು ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು, ಇದು ಮೈನಸ್ ಮೂರು ಎರಡೇ ಆರು, ಆರು ಇಂಟು ಎಕ್ಸ್ ಅಂತ ಆರು ಎಕ್ಸ್, ಇದು ಬ್ರ್ಯಾಕೆಟ್ ಎಕ್ಸ್ ಮೈನಸ್ ಎರಡು ಹೆಂಗದ ಹಂಗೆ ಬರ್ದೆ ಮಕ್ಕಳೇ. ಇಲ್ಲಿ ನೋಡ್ರಿ ಮತ್ತೊಂದು ಸಲ ಇದು ಸಮೀಕರಣ ಹೆಂಗದ ಹಂಗೆ ಬರ್ದೆ, ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus one is equal to ಇದು ಎಕ್ಸ್ ಮೈನಸ್ ಎರಡು ಹೋಲ್ ಕ್ಯೂಬ್ ಇನ್ನು ಈ ಒಂದು ಸೂತ್ರದಲ್ಲಿ ಬಿಡಿಸಿದಾಗ ಎಕ್ಸ್ ಕ್ಯೂಬ್ ಮೈನಸ್ ಎರಡು ಹೋಲ್ ಕ್ಯೂಬ್ ಮೈನಸ್ ಮೂರು ಇಂಟು ಎಕ್ಸ್ ಇಂಟು ಎರಡು ಬ್ರ್ಯಾಕೆಟ್ ಎಕ್ಸ್ ಮೈನಸ್ ಟು ಎಂಬುದು ಈ ಒಂದು ಇದನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆದಾಗ ಈಗ ಇದನ್ನೇ ಎಂಬುದು ಇದು ಹೆಂಗದ ಹಂಗೆ ಬರ್ದು ಎಕ್ಸ್ ಕ್ಯೂಬ್ ಇದನ್ನು ಘನ ಮಾಡಿದಾಗ ಎರಡರ ಘನ ಎಂಟು, ಇದು ಎರಡು ಇಂಟು ಆ ಎರಡು ಅಂತ ಮೂರು ಮೂರು ಇಂಟು ಎರಡು ಅಂತಂದ್ರೆ ಆರು, ಇದು ಎಕ್ಸ್ ಹಂಗದಂತು ಆರು ಎಕ್ಸ್ ಆಯಿತು. ಇದು ಬ್ರ್ಯಾಕೆಟ್ ಹೆಂಗದ ಹಂಗೆ ಬರ್ದೆವು. ಮತ್ತು ಆರು ಕ್ಯೂಬ್ ಮೈನಸ್ ನಾಲ್ಕು x square minus x plus one is equal to x cube minus ಎಂಟು ಎಕ್ಸ್ ಮೈನಸ್. ಈಗ ಇದು ಏಕಪದ, ಇದು ದ್ವಿಪದ. ಏಕಪದದಿಂದ ದ್ವಿಪದ ಗುಣಾಕಾರ ಮಾಡಬೇಕು. ಆರು ಎಕ್ಸ್ ಇಂಟು ಎಕ್ಸ್ ಅಂತಂದ್ರೆ ಆರು ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಆರು ಎಕ್ಸ್ ಸ್ಕ್ವಯರ್. ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಅದ. ಮೈನಸ್ ಇಂಟು ಮೈನಸ್ ಮಾಡಿದಾಗ ಪ್ಲಸ್. ಆರು ಎಕ್ಸ್ ಇಂಟು ಎರಡು ಅಂತಂದ್ರೆ ಹನ್ನೆರಡು ಎಕ್ಸ್ ಆಗುತ್ತದೆ. ಸಮನಾಗಿದೆ ಚಿಹ್ನೆ ಇಲ್ಲ ಅಂತಂದ್ರೆ ಸಮನಾಗಿದೆ ಹಾಕಿ ಸೊನ್ನೆ ಅಂತ ಬರ್ಕೋಬೇಕು ಮಕ್ಕಳೇ. ಈಗ ಬಲಭಾಗದಲ್ಲಿದ್ದಂಥ ಪದಗಳನ್ನು ಎಡಭಾಗಕ್ಕೆ ಬಂದಾಗ ಚಿಹ್ನೆಗಳ ಬದಲಾವಣೆ ಆಗುತ್ತದೆ. ಅದು ಯಾವ ರೂಪದಲ್ಲಿ ಆಗ್ತದೆ ಅಂತಂಬುದು ಇಲ್ಲಿ ನೋಡ್ರಿ ಮಕ್ಕಳೇ. ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus one ಈ ಸಮೀಕರಣ ಬರ್ದೆ. ಈಗ ಇದನ್ನು ಈ ಕಡೆ ಬಂದಾಗ ಇಲ್ಲಿ ಪ್ಲಸ್ ಎಕ್ಸ್ ಕ್ಯೂಬ್ ಇದ್ದಿಂದ ಸಮನಾಗಿದೆ ಚಿಹ್ನೆಯ ಎಡಭಾಗಕ್ಕೆ ಬಂದಾಗ ಮೈನಸ್ ಎಕ್ಸ್ ಕ್ಯೂಬ್ ಆಗುತ್ತದೆ. ಮೈನಸ್ ಎಂಟು ಇದ್ದಿಂದು ಪ್ಲಸ್ ಎಂಟು ಆಗುತ್ತದೆ. ಮೈನಸ್ ಆರು ಎಕ್ಸ್ ಸ್ಕ್ವಯರ್ ಇದ್ದಿಂದು ಪ್ಲಸ್ ಆರು ಎಕ್ಸ್ ಸ್ಕ್ವಯರ್ ಆಗುತ್ತೆ. ಮೈನಸ್ ಹನ್ನೆರಡು ಎಕ್ಸ್ ಇದ್ದಿಂದು, ಸಾರಿ, ಪ್ಲಸ್ ಹನ್ನೆರಡು ಎಕ್ಸ್ ಇದ್ದಿಂದು ಮೈನಸ್ ಹನ್ನೆರಡು ಎಕ್ಸ್ ಆಗುತ್ತದೆ. ಸಮನಾಗಿದೆ ಸೊನ್ನೆ. ಸಜಾತಿ ಪದಗಳನ್ನು ಕೂಡ್ಸ್ರಿ ಮಕ್ಕಳೇ. ಇಲ್ಲಿ ನೋಡ್ರಿ, ಎಕ್ಸ್ ಕ್ಯೂಬ್ ಪ್ಲಸ್ದಾಗ ಅದ, ಇನ್ನು ಎಕ್ಸ್ ಕ್ಯೂಬ್ ಅದ. ಇದು ಮೈನಸ್, ಇದು ಪ್ಲಸ್ ಅಂತಂದ್ರೆ ಏನಾಯ್ತ? ಕ್ಯಾನ್ಸಲ್ ಆಗ್ತವ. ಮತ್ತ ಇನ್ನು ಮೈನಸ್ ನಾಲ್ಕು ಎಕ್ಸ್ ಸ್ಕ್ವಯರ್ ಅದ, ಇನ್ನು ಪ್ಲಸ್ ಆರು ಸ್ಕ್ವಯರ್ ಅದ. ಎರಡು ಬೇರೆ ಬೇರೆ ಚಿಹ್ನೆಗಳಿದ್ದಾಗ ಕಳಿಬೇಕು. ಕಳೆದಾಗ ನಾಲ್ಕರಲ್ಲಿ ಆರನ್ನು ಕಳೆಯಕ್ಕೆ ಬರ, ಆರರಲ್ಲಿ ನಾಲ್ಕು ಕಳೆದಾಗ ಎಷ್ಟು ಅಂತಂದ್ರೆ ಎರಡು. ಆರರಲ್ಲಿ ನಾಲ್ಕು ಕಳೆದಾಗ ಎರಡು. ಇದು ಎಕ್ಸ್ ಸ್ಕ್ವಯರ್ ಹೆಂಗದ ಹಂಗೆ ಬರಬೇಕು. ಮತ್ತು ಇಲ್ಲಿ ಮೈನಸ್ ಎಕ್ಸ್ ಅದ ಮತ್ತು ಇಲ್ಲಿ ಮೈನಸ್ ಹನ್ನೆರಡು ಎಕ್ಸ್ ಅದ ಅಂತಂದ್ರೆ ಎರಡು ಸಜಾತಿ ಚಿಹ್ನೆಗಳಿದ್ದಾಗ ಏನು ಮಾಡಬೇಕು? ಕೂಡಿಸ್ಬೇಕು. ಕೂಡಿಸಿದಾಗ ದೊಡ್ಡ ಚಿಹ್ನೆ ಮುಂದೆ ಏನಾದರೂ ಇಕ್ಬೇಕು. ದೊಡ್ಡ ಚಿಹ್ನೆ ಇದೆ ಅದ, ಸಂಖ್ಯೆ ಇದೆ, ಮೈನಸ್ ಅದ, ಮೈನಸ್. ಇದನ್ನು ಇದನ್ನು ಕೂಡಿಸಿದಾಗ ಮೈನಸ್ ಹದಿಮೂರು ಎಕ್ಸ್ ಆಗುತ್ತದೆ. ಮತ್ತೆ ಏನು ಉಳಿತಂದ್ರೆ ಪ್ಲಸ್ ಒಂದು ಪ್ಲಸ್ ಎಂಟು. ಅವು ಎರಡು ಕೂಡಿಸಾಗ ಎಷ್ಟಾಗುತ್ತೆ ಅಂತಂದ್ರೆ ಒಂಬತ್ತು ಸಮನಾಗಿದೆ ಸೊನ್ನೆ. ಇದು ನಾವು ಈ ಸಮೀಕರಣವನ್ನು ಸಂಕ್ಷಿಪ್ತ ರೂಪಕ್ಕೆ ಬಂದಾಗ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿಮೂರು ಎಕ್ಸ್ ಪ್ಲಸ್ ಒಂಬತ್ತು ಸಮನಾಗಿ ಸೊನ್ನೆ ಎಂಬುದು ಸಮೀಕರಣ ದೊರೆಯಿತು. ಈ ಸಮೀಕರಣವನ್ನು ಸ್ವಲ್ಪ ನಾವು ಇದರಲ್ಲಿ ತಾಳಿ ನೋಡಿದಾಗ, ವೀಕ್ಷಿಸಿದಾಗ, ಇನ್ನು a x square plus b x plus c is equal to zero ಅಂತಂದ್ರೆ ಈ ಸಮೀಕರಣವನ್ನು ವರ್ಗ ಸಮೀಕರಣ ರೂಪದಲ್ಲದ. ಆದ್ದರಿಂದ ಏನು ಮಾಡ್ಬೇಕಂತಂದ್ರೆ ದತ್ತ ಸಮೀಕರಣವು ದತ್ತ ಸಮೀಕರಣವು ಸಮೀಕರಣವು ದತ್ತ ಸಮೀಕರಣವು ವರ್ಗ ಸಮೀಕರಣ ವರ್ಗ ಸಮೀಕರಣವಾಗಿದೆ. ಇಲ್ಲಿಂತನ ಇಷ್ಟು ಬರಬೇಕು ಮಕ್ಕಳೇ. ಇಲ್ಲಿವರೆಗೆ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ.